ಹೋಯ್ತೀನಿ, ಒಂದು ಸ್ವಲ್ಪ ಐತೆ.
ಹಾಂ.
ಆಮೇಲೆ ಬ- ಇದು
ಕ್ವಾರ್ಟರ್ಸಲ್ಲಿ ಇರೋದು, ಸ್ವಂತ ಮನೆನಾ?
ಇಲ್ಲ ಕಣಪ್ಪ, ಸ್ವಂತ ಮನೆ ಇಲ್ಲ.
ಊರು ಸ್ವಂತ ಊರು ಯಾವ ಊರು?
ಏ, ಸ್ವಂತ ಊರು ಹೊಳೆ ನರಸೀಪುರ.
ಹೊಳೆ ನರಸೀಪುರ. ಈ ಮಕ್ಳು ಎಷ್ಟು ಜನ?
ಇಬ್ರು ಗಂಡು ಮಕ್ಕಳು.
ಏನ್ ಮಾಡ್ತಾರೆ ಎಲ್ಲ?
ಅವನಿಗೆ ಡ್ಯೂಟಿ ಹಾಕ್ಬೇಕು, ಡ್ಯೂಟಿ ಬರಬೇಕು.
ಏನ್ ಮಾಡ್ತಾರೆ?
ಬಂದೈತೆ ಡ್ಯೂಟಿ.
ಏನ್ ಮಾಡ್ತಾರಲ್ಲ ಮಕ್ಕಳು?
ಇದು ಕೆಲ್ಸಕ್ಕೆ ಇದು ಮಾಡ್ತಾವ್ರೆ, ಬಂದೈತೆ ಡ್ಯೂಟಿ, ಆ ತಾಯಿ ಕೊಟ್ಟವ್ರೆ.
ಹಾ.
ಒಳ್ಳೇದಾಗೈತೆ. ಅವನು ನಾಲ್ಕು ಲಕ್ಷ ಸಾಲ ಮಾಡ್ಬಿಟ್ಟವನೆ.
ಮಗಳ?
ಏನ್ ಮಾಡೋದು?
ಮಗನ?
ಹ್ಞೂ, ಮದುವೆಗೆ ಅಂತ ಮಾಡಿ.
ಹಾ, ಈಗ
ಇಲ್ಲ ಅಪ್ಪ, ಒಂದು ಹತ್ತು ರೂಪಾಯಿ ಇದ್ರೆ ಕೊಡಪ್ಪ ಟೀ ಕುಡಿಯೋಕೆ.
ಅಲ್ಲಮ್ಮ, ನಿಮ್ಗೆ ಹೆಲ್ಪ್ ಆಗೋದಾದ್ರೆ ನಾವು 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 ಮೀಡಿಯಾದವರು, ಪೇಪರ್ನವರು, ಹೆಲ್ಪ್ ಆಗೋದಾದ್ರೆ ನಿಮ್ಗೇನೋ ಕಷ್ಟ ಇದ್ರೆ, ಆ ಥರ ಸಮಸ್ಯೆ ಇದ್ರೆ ನಾವು ಬಗೆಹರಿಸ್ತೀವಿ ಬೇಕಾದ್ರೆ ಹೇಳು.
ಏನು? ಹಾಂ ಹಾಂ. ಇನ್ನು ಸೆಟ್ಲ್ಮೆಂಟೇ ಬಂದಿಲ್ವಲ್ಲ.
ಯಾಕೆ ಬಂದಿಲ್ಲ?
ಅದು ಹೋಗಿ ವಿಚಾರಿಸ್ಬೇಕು ಕಣಪ್ಪ, ರೈಲ್ವೆಲಿ ಎಲೆಕ್ಟ್ರಿಕ್ ಆಫೀಸಲ್ಲಿ ಹೋಗಿ ವಿಚಾರಿಸ್ಬೇಕು.
ನಿಮ್ಗೆ ಯಾವ ಒಂದು ಒಂದು ಸ್ಟೇಟ್ಮೆಂಟ್ ಕೊಡ್ತೀಯ ಹಂಗಂತಾನ? ನಾವು ಅದನ್ನ ಬರೋ ಥರ ಮಾಡಿಸ್ತೀನಿ.
ಏನು? ಅದು ಸ್ಟೇಟ್ಮೆಂಟ್ ಎಲ್ಲ ಬುಕ್ಕಲ್ಲಿ ಇರ್ತೈತಲ್ಲ, ಅದವ.
ನೀವು ಸ್ಟೇಟ್ ಅಲ್ಲಮ್ಮ, ನೀನ್ ಈ ತರ ನಮ್ಮ ಯಜಮಾನ್ರು ಹಿಂಗೆ ರೈಲ್ವೆ ಡಿಪಾರ್ಟ್ಮೆಂಟ್ ಅಲ್ಲಿ ಇದ್ರು, ಈ ತರ ಸತ್ತೋದ್ರು, ಆ, ಹಿಂಗೆ ರ- ಬರ್ತಾ ಇದೆ, ಇನ್ನು ಅದು ಸೆಟ್ಲ್ಮೆಂಟ್ ಆಗಿಲ್ಲ ಅಂತ ಒಂದು ಹೇಳಿಕೆ ಕೊಡ್ತೀಯಾ?
ಹ್ಞೂ ಹ್ಞೂ. ಅದು ಮ- ಎಲ್ಲ ಬರಿಬೇಕಲ್ವಾ?
ಬರೆಯೋದೇನ್ ಬೇಡ, ನಾವು ವಿಡಿಯೋ ಮಾಡ್ಕೊಂತೀನಿ. ನೀನು ನಂಗೆ ಸ್ಟೇಟ್ಮೆಂಟ್ ಕೊಟ್ಟು
ಇನ್ನೂ ಬಂದೇ ಇಲ್ವಲ್ಲಪ್ಪ ಸೆಟ್ಲ್ಮೆಂಟು.
ಅದನ್ನೇ ಬರಂಗ್ ಮಾಡ್ತೀನಮ್ಮ. ಬಂದ್ರೆ ಅದು ರೈಲ್ವೆ ಇವರು, ಈಗ ರೈಲ್ವೆ ಖಾತೆ ಸಚಿವರು ಸೋಮಣ್ಣರು, ಸೋಮಣ್ಣರ ಹತ್ರ ಮಾತಾಡಿಸ್ತೀನಿ ಬೇಕಾರೆ, ಮಾತಾಡ್ತೀವಿ.
ಹಾಂ ಹಾಂ ಹಾಂ. ಅವ್ರು ಎಲ್ಲಿರೋದು?
ಇಲ್ಲೇ ವಿಜಯನಗರದಲ್ಲಿ, ನಮ್ಗೆ ಗೊತ್ತಿರ.
ವಿಜಯನಗರದಲ್ಲ?
ಹಾ, ಈಗ ಸೊ ತುಮಕೂರು ಅವರೇ ಎಂ ಪಿ. ಮೊನ್ನೆ ರೈಲ್ವೆ ಸಚಿವರ, ರಾಜ್ಯ ರೈಲ್ವೆ ಸಚಿವರು, ಖಾತೆ ಸಚಿವರು ಆದ್ರಲ್ಲ, ನಮಗೆ ಬ ತುಂಬಾ ಬೇಕಾದವರು.
ಹಾಂ ಹಾಂ ಹಾಂ.
ಬೇಕಾದ್ರೆ ಮಾತಾಡಿ ಅದೇನು.
ಎಲ್ಲಿ ವಿಜಯನಗರದಲ್ಲ ಇರೋದು?
ಹಾ, ವಿಜಯನಗರದಲ್ಲೇ.
ಮನೆಯಲ್ಲಿ ಅವ್ರದ್ದು
ಬೇಕಾದ್ರೆ ಹೇಳಿ, ಸೆಟ್ಲ್ಮೆಂಟ್ ಮಾಡು.
ಯಾವ ಕಡೆ ಐತೆ ಗೊತ್ತಿಲ್ಲ ಅಲ್ವಾ?
ನಿಮ್ಮ ನಂಬರ್ ಕೊಡಿ ಬೇಕಾದ್ರೆ, ಹೇಳ್ತೀನಿ ಅವ್ರು ಇರೋ ದಿವಸ ಬೇಕಾದ್ರೆ.
ಮೊಬೈಲು ಇಲ್ಲ ಕಣಪ್ಪ, ಮೊಬೈಲು ಮೊಬೈಲು ಇಲ್ಲ, ತಗೋಬೇಕು.
ಮತ್ತೆ ನಿಮ್ಗೆ ಕಾಂಟ್ಯಾಕ್ಟ್ ಮಾಡೋದು ಹೆಂಗೆ? ಅಲ್ಲ, ನಿಮ್ಗೆ ಕಾನ್ ಕಾಂಟ್ಯಾಕ್ಟ್ ಮಾಡೋದು ಹೆಂಗೆ? ನಿಮ್ಮ ಮಕ್ಕಳದ್ದು ಯಾರ್ದಿಲ್ವಾ?
ಮಕ್ಕಳದು ಅವ್ರ ನಂಬರೇ ಅವ್ರ ಒಬ್ಬರದು ರಿಪೇರಿ ಕೊಟ್ಟವನೆ.
ಏನು ಹೆಸರು ನಿಮ್ಮದು?
ನನ್ನ ಹೆಸ್ರೇನಪ್ಪ? ನನ್ನ ಹೆಸರು ಶೀಲಾ.
ಈಗ ಮಕ್ಳು ಎಷ್ಟು ಜನ?
ಇಬ್ಬರು ಗಂಡು ಮಕ್ಕಳು.
ಏನು ಮಾಡ್ತಿದಾರೆ ಇಬ್ರು?
ಈಗ ಹೇಳಲಿಲ್ವ ನಾನು? ಎಷ್ಟು ಸರಿ ಹೇಳೋದಪ್ಪ.
ಅಲ್ಲ, ಬಾರಮ್ಮಲ್ಲಿ ನಿಂದೇನು ಅದೇನು ಕ್ಲಿಯರ್ ಮಾಡ್ಸೋಣ ಬೇಕಾರೆ.
ಬ್ಯಾ.
ಕೇಳಿದ್ರಲ್ಲ ಈ ಅಮ್ಮನ ಕಷ್ಟ. ಈ ಅಮ್ಮನ ಯಜಮಾನ ರೈಲ್ವೆ ಇಲಾಖೆಯಲ್ಲಿ ಇದ್ದು ಮರಣ ಹೊಂದಿದ್ದಾರೆ. ಇವರಿಗೆ ಬರಬೇಕಾಗಿರೋ ಹಣ ಇನ್ನೂ ಒಂದು ಕೈ ಸೇರಿಲ್ಲ. ಆದ್ದರಿಂದ ಈ ಅಮ್ಮ ಎಷ್ಟು ಕಷ್ಟಪಡ್ತಿದೆ ನೋಡಿ. ಹತ್ತತ್ತು ರೂಪಾಯಿಗೂ ಭಾಳ ಯೋಚನೆ ಮಾಡೋ ಪರಿಸ್ಥಿತಿ ಬಂದಿದೆ. ಆದ್ದರಿಂದ ಯಾರಾದರೂ ಈ ಅಮ್ಮನಿಗೆ ಸಹಾಯ ಮಾಡೋ ಮನಸ್ಸಿದ್ರೆ ಮೊನ್ನೆ ಸೋಮಣ್ಣನವರ ಗಮನಕ್ಕೆ ತಂದು ಇವು ಎಮ್ಮಂಗೆ ಏನು ಬರಬೇಕೋ ಅದನ್ನು ಕೊಡಿಸ್ಕೊಡ್ಬೇಕಂತ ನಮ್ಮ ಮಾಧ್ಯಮದ ವತಿಯಿಂದ ಕೇಳ್ಕೊತ ಇದ್ದೀವಿ.
ಏಕೆಂದರೆ ಈ ಅಮ್ಮನ ಪತಿರಾಯ ರೈಲ್ವೆ ಇಲಾಖೆಯಲ್ಲಿ ಹಲವಾರು ವರ್ಷಗಳ ಕಷ್ಟಪಟ್ಟು ಮೃತಪಟ್ಟಿರ್ತಾರೆ.
ದಯಮಾಡಿ ಯಾರಾದರೂ ಈ ಅಮ್ಮನಿಗೆ ಬರಬೇಕಾದಂಥ ಹಣನ ಕೊಡಿಸ್ಕೊಟ್ಟು ಸಹಾಯ ನೀಡಬೇಕಂತ ಕೇಳ್ತಾ ಇದ್ದೀವಿ.
ಈಕೆ ಆವಾಗ ಹೇಗೋ ಸುಖವಾಗಿತ್ತು ಯಮ್ಮ. ಈಗ ನೋಡಿ, ಪತಿರಾಯ ರೈಲ್ವೆ ಇಲಾಖೆಯಲ್ಲಿ ಮರಣ ಹೊಂದಿದ ಮೇಲೆ ಎಷ್ಟು ಕಷ್ಟಪಡ್ತಾಯಿದೆ ಅಂದರೆ ಹೇಳಲು ಅಸಾಧ್ಯ. ಪ್ರತಿದಿನವೂ ಒಂದೊಂದು ರೂಪಾಯಿ ಭಾಳ ಕಷ್ಟಪಡ್ತಾಯಿದೆ. ದಯಮಾಡಿ ಸಂಬಂಧಪಟ್ಟ ಇಲಾಖೆಯವರು ಇವ್ರಿಗೇನು ಬರಬೇಕೋ ಅಷ್ಟನ್ನು ಕೊಡಿಸ್ಕೊಡ್ಬೇಕಂತ ಕೇಳ್ಕೊತಾ ಇದ್ದೀವಿ.